ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಪಂಚಾಯಿತಿ ಕಚೇರಿ ಇದು. ಭೇರ್ಯ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದು ಜನ ಸದಸ್ಯರುಗಳಿದ್ದಾರೆ. ಸುಮಾರು ಐದು ವರ್ಷದ ಅವಧಿಯಲ್ಲಿ ಆರು ಜನ ಅಧ್ಯಕ್ಷರಾಗಿದ್ದಾರೆ. ಆದರೆ ಭೇರ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಹಾಗೂ ಗ್ರಾಮ ಪಂಚಾಯಿತಿಗೆ ಸ್ವಂತ ಕಟ್ಟಡ ನಿರ್ಮಾಣವಾಗಿಲ್ಲ, ಅರ್ಧಕ್ಕೆ ನಿಂತು ಹೋಗಿದೆ. ಇದರ ಬಗ್ಗೆ ಯಾರಾದರೂ ಭೇರ್ಯ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಬೇರೆ ಸರ್ಕಾರಿ ಆ ಕಚೇರಿಯ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಯಾವುದು ಅಂದರೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ವೈದ್ಯಾಧಿಕಾರಿಗಳು ಇದು ನಮ್ಮದು ಜಾಗ ಎಂದು ತಡೆ ಹಿಡಿದು ಕಾರ್ಯಕ್ರಮ ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಸುಮಾರು ಈ ಈ ಕಟ್ಟಡ ನಿಂತು ಮೂರು ವರ್ಷ ಕಳೆದಿದ್ದಾವೆ. ಇದರ ಬಗ್ಗೆ ಐದು ವರ್ಷದ ಅವಧಿಯಲ್ಲಿ ಆರು ಜನ ಅಧ್ಯಕ್ಷರು. ಮೊದಲ ಬಾರಿಗೆ ಮೊಹಸಿನ್ ತಾಜ್, ಎರಡನೇ ಬಾರಿಗೆ ತಾಯಮ್ಮ, ಮೂರನೇ ಬಾರಿಗೆ ಜ್ಯೋತಿ ಮಹೇಶು, ನಾಲ್ಕನೇ ಬಾರಿಗೆ ಜಯಲಕ್ಷ್ಮಿ, ಐದನೇ ಬಾರಿಗೆ ಬಿ ಕೆ ಮಂಜಪ್ಪ, ಆರನೇ ಬಾರಿಗೆ ರೇಖಾ ಮಹಾದೇವನವರು ಅಧ್ಯಕ್ಷೆಯಾಗಿದ್ದಾರೆ. ರೇಖಾ ಮಹಾದೇವನವರ ಅವಧಿಯಲ್ಲಿ ಊರಿನ ಅಭಿವೃದ್ಧಿ ಕೆಲಸ ಯಾವ್ಯಾವ ನಡೀತವೆ ಎಂದು ಕಾದು ನೋಡೋಣ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ನಿರ್ಮಾಣ ಮಾಡುವ ಜಾಗ ಅತಿಕ್ರಮಿಸಿಕೊಂಡಿರುವುದನ್ನು ಬಿಡಿಸಲಿಲ್ಲ. ಸಾಲಿಗ್ರಾಮ ರಸ್ತೆ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದ ಜಂಕ್ಷನ್ ರಸ್ತೆಯವರೆಗೆ ಸಿ ಸಿ ರಸ್ತೆ ನಿರ್ಮಾಣ ಸರಿಯಾದ ರೀತಿಯಲ್ಲಿ ಆಗಿಲ್ಲ ಹಾಗೂ ಒಳಚರಂಡಿ ನಿರ್ಮಾಣವೂ ಕೂಡ ಸರಿಯಾದ ರೀತಿ ಆಗಿಲ್ಲ. ಪಂಚಾಯಿತಿ ವತಿಯಿಂದ ಯಾವುದೇ ಅನುಮತಿ ಪಡೆದೇನೆ ಕೆ ಸಿ ಎಫ್ ಅಧಿಕಾರಿಗಳು ಹೊರಚರ ಒಳಚರಂಡಿಯನ್ನು ಬೇಕಾಬಿಟ್ಟಿ ಮಾಡಿದ್ದಾರೆ. ಆ ಮಳೆ ಬಂದಾಗ ನೀರು.